ನಮಸ್ತೆ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನೊಳಗೆ ರೈಲ್ವೆ ಇಲಾಖೆಯೊಳಗಡೆ ನಾವು ಶಿಕ್ಷಕರ ನೇಮಕಾತಿಯನ್ನು ಮತ್ತು ಶಿಕ್ಷಕೇತರ ನಾನ್ ಟೀಚಿಂಗ್ ಹುದ್ದೆಗಳನ್ನು ಕೂಡ ಕಾಣ್ತಾ ಇದ್ದೀವಿ. ಸುಮಾರು ಆರುನೂರಕ್ಕಿಂತಲೂ ಅಧಿಕ ಏನು ಟೀಚಿಂಗ್ ಹುದ್ದೆಗಳನ್ನು ಮತ್ತು ಸುಮಾರು ಐದುನೂರಕ್ಕಿಂತ ಅಧಿಕ ನಾನ್ ಟೀಚಿಂಗ್ ಹುದ್ದೆಗಳನ್ನು ನಾವು ನೋಡಿದ್ದೀವಿ ಈಗಾಗಲೇ ಎಂಪ್ಲಾಯ್ಮೆಂಟ್ ನ್ಯೂಸ್ ಒಳಗೆ. ಹಾಗಾದರೆ ನಾವು ರೈಲ್ವೆ ಇಲಾಖೆಯೊಳಗೆ ಶಿಕ್ಷಕರಾಗಬೇಕಂದ್ರೆ ಕಡ್ಡಾಯವಾಗಿ C T E T pass ಮಾಡಬೇಕಾ ಅಥವಾ ಕರ್ನಾಟಕ ಟಿ ಇ ಟಿದ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅದಕ್ಕೆ ನಡೆಯುತ್ತಾ ಅನ್ನೋದೊಂದು ದೊಡ್ಡ ಪ್ರಶ್ನೆ. ಮುಂದುವರೆದು ಈ ಒಂದು ಪರೀಕ್ಷೆಯನ್ನ ಯಾವ ರೀತಿಯಾಗಿ ಕಂಡಕ್ಟ್ ಮಾಡ್ತಾರ, online mode or offline mode, ಪರೀಕ್ಷೆಯೊಳಗಡೆ ಯಾವ್ಯಾವ ವಿಷಯಗಳಿರ್ತಾವ, ಎಷ್ಟು ಅಂಕಗಳಿರ್ತಾವ ಮತ್ತು ಎಷ್ಟು ನೆಗೆಟಿವ್ ಮಾರ್ಕ್ಸ್ ಕನ್ಸಿಡರ್ ಮಾಡ್ತಾರೆ, ಇದಕ್ಕೆ ಇಂಟರ್ವ್ಯೂ ಇರ್ತದೋ ಇಲ್ಲೋ, ಸೊ ಇವೆಲ್ಲ ಪ್ರಶ್ನೆಗಳಿದಾವ. ಇವೆಲ್ಲ ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದೊಳಗೆ ನಾವು ನೋಡೋಣ. ಪಾಯಿಂಟ್ ನಂಬರ್ ಒನ್ ಅನ್ನ ನಾವು ಗಮನಿಸಲೇಬೇಕು. ಇಲ್ಲಿ ಅರ್ಥ ಮಾಡ್ಕೊಳ್ಳೋ ವಿಚಾರ ಏನಂತಂದ್ರೆ, ಈಗ ಆಲ್ರೆಡಿ ತಾವುಗಳು ನೋಡಿದಿರಿ, ಆರ್ ಆರ್ ಬಿ ಇಲಾಖೆಯೊಳಗಡೆ ಸುಮಾರು ಅಧಿಕ ಅಂದ್ರೆ ನೂರ ಎಂಬತ್ತೇಳಕ್ಕಿಂತ ಅಧಿಕ ಪಿ ಜಿ ಟಿ ಹುದ್ದೆಗಳನ್ನು ನಾವು ನೋಡಿದ್ದೀವಿ. ಮುನ್ನೂರ ಮೂವತ್ತೆಂಟಕ್ಕಿಂತ ಅಧಿಕ ನಾವು ಟಿ ಜಿ ಟಿ ಹುದ್ದೆಗಳನ್ನು ಅಂದ್ರೆ ಆರುನೂರ ಅನು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗ್ತಾರಲ್ಲ, ಅವು ಮುನ್ನೂರ ಮೂವತ್ತೆಂಟಕ್ಕಿಂತಲೂ ಅಧಿಕ ಅದಾವ ಮತ್ತು ನೂರ ಮೂವತ್ತಕ್ಕಿಂತಲೂ ಅಧಿಕ P R T primary school ಟೀಚರ್ದು ಅದಾವ. ಇವೇ ಒಂದು ಆರ್ನೂರಕ್ಕಿಂತ ಅಧಿಕ ಹುದ್ದೆಗಳಾಗ್ತಾವ ಅಂತ ನಮ್ಗೆ ಗೊತ್ತಿದೆ. ಒಟ್ಟು ಒಂದ್ ಸಾವಿರದ ಮೂವತ್ತಾರು ಹುದ್ದೆಗಳನ್ನು ನಾವು ನೋಡಿದ್ದೀವಿ, ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಎರಡು ಅಂತ. ಇಲ್ಲಿ ಮುಂದುವರೆದು ಕಂಪಲ್ಸರಿ ಆಗಿ ಈ ಒಂದು ಶಿಕ್ಷಕರಾಗಬೇಕಂತ ರೈಲ್ವೆ ಇಲಾಖೆ ಒಳಗೆ ಯಾವ್ಯಾವ ಅರ್ಹತೆಗಳಿರಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಫಸ್ಟಿಗೆ ನಾನು P G T post graduate teacher ಆಗ್ಬೇಕನ್ನೋದನ್ನ ಹೇಳ್ತೀನಿ. ಕಂಪಲ್ಸರಿಯಾಗಿ ನೀವು ಮಾಸ್ಟರ್ ಡಿಗ್ರಿ ಹೊಂದಿರಬೇಕು. ನೀವು ಯಾವ ವಿಷಯದ ಶಿಕ್ಷಕರಾಗ್ತಿರಲ್ಲ ಅದರೊಳಗೆ ಅದೇ ಒಂದು ವಿಷಯವನ್ನು ನೀವು ಬಿ ಎಡ್ ಒಳಗೆ ಮೆಥಡ್ ಆಗಿ ಸ್ಟಡಿ ಮಾಡಿರಬೇಕು. ಇದು ಕ್ಲಿಯರ್ ಆಗಿರಲಿ. ಇಲ್ಲಿ ಏಜ್ ಅಂತ ನಾವು ನೋಡೋದಾದ್ರೆ ಹದಿನೆಂಟು ವಯಸ್ಸಿಂದ ಹಿಡ್ಕೊಂಡು ನಿಮಗೆ ನಲವತ್ತೈದಕ್ಕಿಂತ ಅಧಿಕ ಏನು ವಯಸ್ಸಿನೊಳಗೆ ಕೂಡ ಅವಕಾಶ ಕೊಡ್ತಾ ಇದ್ದಾರೆ. ಇಲ್ಲಿ ನಾನ್ ಕ್ರಿಮಿ ಲೇಯರ್ ಕೂಡ ಕೊಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಒಳಗ ಕೇಂದ್ರ ಸರ್ಕಾರದಲ್ಲಿ ಬರುವಂತ ಎಲ್ಲ ಏನು ಆ ಒಂದು ಹುದ್ದೆಗಳಿಗೆ ನಾವು ಆಲ್ಮೋಸ್ಟ್ ವಯೋಮಿತಿ ಸಡಿಲಿಕೆಯನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ನಾವು ಟಿ ಜಿ ಟಿಗೆ ಬರೋದಾದ್ರೆ ನೀವು ಯಾವ ವಿಷಯದೊಳಗೆ ನೀವು ಶಿಕ್ಷಕರಾಗ್ಲಿಕ್ಕೆ ಹೊಂಟೀರಿ ಅಲ್ಲ, ಕಂಪಲ್ಸರಿಯಾಗಿ ಆ ವಿಷಯವನ್ನು ನೀವು ಡಿಗ್ರಿ ಒಳಗಡೆ ನೀವೇನ್ ಮಾಡಿರ್ಬೇಕು, ಓದಿರಬೇಕು. ಕಂಪಲ್ಸರಿಯಾಗಿ ಮೂರು ವರ್ಷ ಓದಿರಬೇಕು. ಅದೇ ಒಂದು ವಿಷಯವನ್ನು ನೀವು ಬಿ ಎಡ್ ಒಳಗೆ ಕೂಡ ನೀವೇನ್ ಮಾಡಬೇಕು, ಮೆಥಡ್ ಆಗಿ ನೀವು ಇಲ್ಲಿ ಓದಿರ್ಬೇಕು. ಇನ್ನು ಸಿ ಟಿ ಇ ಟಿ ಬೇಕಾ ಅನ್ನೋದು ದೊಡ್ಡ ಪ್ರಶ್ನೆ. ಕಡ್ಡಾಯವಾಗಿ ಸಿ ಟಿ ಇ ಟಿ ಬೇಕು. C T T paper two ಅನ್ನ ನೀವು ಪಾಸ್ ಮಾಡಿರ್ಬೇಕು ಆರರಿಂದ ಎಂಟು ಮತ್ತೆ ತರಗತಿ ಶಿಕ್ಷಕರಾಗ್ಲಿಕ್ಕೆ. ಪಿ ಜಿ ಟಿಗೆ ಏನು ಸದ್ಯಕ್ಕೆ ನಾವು ಸಿ ಟಿ ಇ ಟಿನ ಅವ್ರು ಕೇಳಿಲ್ಲ, ನೀವು ಪಿ ಜಿ ಟಿನ ಹಾಕ್ಬಹುದು, ಬರೀಬಹುದು. ಇನ್ನು ಪಿ ಆರ್ ಟಿಗೆ ಆತಂದ್ರೆ ಪಿ ಆರ್ ಟಿಗೆ ನೀವು paper one C T T paper one pass ಮಾಡಿರ್ಬೇಕು. ಲಾಸ್ಟ್ ನೋಟಿಫಿಕೇಶನ್ ಪ್ರಕಾರ ಹೆಂಗಿತ್ತು ಅಂತಂದ್ರೆ ಇಲ್ಲಿ ಕ ಏನು ಒಂದು ಯಾವುದೇ ರಾಜ್ಯದ ಒಂದು ಟಿ ಇ ಟಿ ಪರೀಕ್ಷೆಯನ್ನು ನೀವು ಪಾಸ್ ಮಾಡಿದ್ರು ಕೂಡ you are eligible ಅಂತ ಕನ್ಸಿಡರ್ ಮಾಡಿದ್ರು. ಬಟ್ ಈಗ ಅದನ್ನ ತಿದ್ದುಪಡಿ ಮಾಡ್ಲಿಕ್ಕೆ ಅವರಿಗೆ ಒಂದು ಅವಕಾಶ ಸಿಕ್ಕೈತಿ, ಅದನ್ನು ಕೂಡ ಮಾಡ್ತಾರೆ. ನಾನು ಇಲ್ಲಿ ಯಾವುದೇ ಕೂಡ ನೆಗೆಟಿವ್ ಇಟ್ಕೊಂಡು ಭಾವನೆ ಇಟ್ಕೊಂಡು ಹೇಳಿಲ್ಲ. ಮುಂದಾಗುವ ಬದಲಾವಣೆಯನ್ನು ನಿಮ್ಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಕಂಪಲ್ಸರಿಯಾಗಿ T E T C T E T ಬೇಕು ಇಲ್ಲಿ ಅಂತ ನಮ್ಗೆ ಗೊತ್ತಿರಬೇಕು. ಇನ್ನ ಇದಾದ್ಮೇಲೆ ಇದ್ರದ್ದು ಒಂದು ಎಕ್ಸಾಮ್ ಯಾವ ಮೋಡ್ ಒಳಗೆ ನಡೀತೈತಿ ಅನ್ನೋದಾದ್ರೆ, ಎಕ್ಸಾಮ್ಸ್ ಎಲ್ಲ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮೇಲೆ ಸಿ ವಿ ಟಿ ಮೋಡ್ನಲ್ಲಿ ನಡೀತಾವ. ಇಲ್ಲಿ ಆಫ್ಲೈನ್ ಎಕ್ಸಾಮ್ಸ್ ಇರಂಗಿಲ್ಲ. ಎಂಬತ್ತೈದರಷ್ಟು ಅಂಕಗಳನ್ನ ನೀವು ಸಿ ಬಿ ಟಿ ಟೆಸ್ಟ್ ಮುಖಾಂತರ ಕಂಡಕ್ಟ್ ಮಾಡಿದ್ರೆ, ಇನ್ನು ಹದಿನೈದರಷ್ಟು ಪರ್ಸೆಂಟೇಜ್ ಅನ್ನ ಅವರು ಇಂಟರ್ವ್ಯೂ ಕಂಡಕ್ಟ್ ಮಾಡ್ತಾರ, ಇಲ್ಲ ಇಂಟರ್ವ್ಯೂ ಒಳಗಡೆ ನಿಮ್ಗೆ ಡೆಮೋ ಕ್ಲಾಸ್ ನೋಡ್ತಾರ, ಆಮೇಲೆ ನಿಮ್ಮನ್ನು ಸೆಲೆಕ್ಷನ್ ಮಾಡ್ತಾರೆ. ಇದು ನಿಮಗೆ ಗೊತ್ತಿರಬೇಕು. ಇದಾದ್ಮೇಲೆ ಮುಂದಿನ ವಿಷಯ ಏನಂತಂತಂದ್ರೆ, ಈ ಒಂದು ನಾವು ರೈಲ್ವೆ ಇಲಾಖೆ ಒಳಗೆ ಶಿಕ್ಷಕರಾಗ್ಲಿಕ್ಕೆ ಹೊರಟಿದೀವಿ ಅಂತಂದ್ರೆ ಯಾವ್ಯಾವ ವಿಷಯದ ಮೇಲೆ ಎಷ್ಟು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರ್ತೈತಿ ಅನ್ನೋದು ಒಂದು ಬಿಗ್ ಕ್ವಶನ್. ಇಲ್ಲಿ ನಾವು ನೋಡ್ತಾ ಇದೀವಿ ಪ್ರೊಫೆಷನಲ್ ಎಬಿಲಿಟಿ, ನಿಮ್ಮ ಒಂದು ಸಬ್ಜೆಕ್ಟ್ ಒಳಗೆ ಐವತ್ತು ಅಂಕಗಳಿರ್ತಾವ, ಐವತ್ತು ಅಂಕಗಳಿಗೆ ಐವತ್ತು ಮಾರ್ಕ್ಸ್ ಇರ್ತೈತಿ. ಸೊ ಜನರಲ್ ಅವೇರ್ನೆಸ್ಗೆ ಹದಿನೈದು ಅಂಕ ಇರ್ತೈತಿ ಜಿ ಕೆಗೆ. ಇನ್ನು ಅದೇ ರೀತಿ ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗಿಗೆ ಹದಿನೈದು ಅಂಕ ಇರ್ತೈತಿ. ಮ್ಯಾಥಮ್ಯಾಟಿಕ್ಸ್ಗೆ ಹತ್ತು ಅಂಕ, ಜನರಲ್ ಸೈನ್ಸ್ಗೆ ಹತ್ತು ಅಂಕ. ಒಟ್ಟು ನೂರು ಅಂಕದ ಪ ಏನು ಪರೀಕ್ಷೆಗೆ ನೀವು ನೂರು ಪ್ರಶ್ನೆಗಳನ್ನ ನಾವು ಕೇಳ್ತಾರೆ. ಇನ್ನು ಪ್ರತಿ ಮೂರು ತಪ್ಪಾದ ಉತ್ತರಗಳಿಗೆ ಒಂದು ಸರಿ ಉತ್ತರವನ್ನು ಅವರು ಮೈನಸ್ ಮಾಡ್ತಾರೆ, ನಿಮ್ಗೆ ಗೊತ್ತಿರಲಿ. One by one one to three ಅನ್ನೋಂತ ನಮ್ಗೆ ಗೊತ್ತಿರಬೇಕು. ಇನ್ನ ನಾವು ಮುಂದೆ ನೋಡೋದಾದ್ರೆ ಪರೀಕ್ಷೆ ಯಾವ ತಿಂಗಳೊಳಗೆ ಆಗಬಹುದು ಅಂತ ನಿಮ್ಗೆ ಅನೇಕ ಕೇಳ್ತಾ ಇದ್ದಾರ. ಈಗ ಜನವರಿ ಏಳರಿಂದ Application ಸ್ಟಾರ್ಟ್ ಆಗ್ತದೆ. ಇನ್ನು ನೋಟಿಫಿಕೇಶನ್ ಬಿಟ್ಟಿಲ್ಲ, ಬಿಟ್ಟ ತಕ್ಷಣ ನಿಮ್ಗೆ ತಿಳಿಸ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟ್. ಜನವರಿ ಏಳರಿಂದ ಫೆಬ್ರವರಿ ಒಂದು ಐದನೇ ತಾರೀಕಿನವರೆಗೆ ನಿಮ್ಗೆ Application ಹಾಕಕ್ಕೆ ಅವಕಾಶ ಮಾಡಿ ಕೊಡ್ತಾರೆ ಅವರು. ಅಲ್ಲಿವರೆಗೆ ನೀವು ಬರೀ ಹಾಕ್ಬೋದು Application. ಅದಾದ್ಮೇಲೆ ನಿಮ್ಗೆ ಎರಡು ತಿಂಗಳ ಅವಕಾಶ ಕೊಡ್ತಾರೆ, ಫೆಬ್ರವರಿ, ಮಾರ್ಚ್, ಓಕೆ, ಬಹಳ ಅಂದ್ರೆ ಏಪ್ರಿಲ್ ವರೆಗೆ ಕೊಡ್ಬೋದು ಅವರು. ನಿಮ್ಗೆ ಮೇ ಮತ್ತು ಜೂನ್ ಒಳಗಡೆ ಪರೀಕ್ಷೆ ನಡೀತದ, ಹಂತ ಹಂತವಾಗಿ ಪರೀಕ್ಷೆ ನಡೆಸ್ತಾರ ಅವರು. ಲಿಮಿಟೆಡ್ ಒಂದು ಸೆಂಟರ್ ಅನ್ನು ಕೂಡ ಚಾಯ್ಸ್ ಮಾಡಬಹುದು. ಉದಾಹರಣೆಗೆ ಕರ್ನಾಟಕದೊಳಗಡೆ ಬೆಂಗಳೂರನ್ನ ಸೆಂಟರ್ನ ಚಾಯ್ಸ್ ಮಾಡಿದ್ರೆ ಮತ್ತೊಂದು ಕಡೆ ಹುಬ್ಳಿಯನ್ನ ಚಾಯ್ಸ್ ಮಾಡ್ತಾರೆ. ಸೊ ಈ ರೀತಿ ಪರೀಕ್ಷೆಯನ್ನ ಅವರು ಕಂಡಕ್ಟ್ ಮಾಡ್ಲಿಕ್ಕೆ ಮುಂದೆ ಬರ್ತಾರೆ. ಇನ್ನು ಮುಂದುವರೆದು ಇಲ್ಲಿ ನಾವು ಪರೀಕ್ಷೆಯನ್ನ ಪಾಸ್ ಮಾಡಬೇಕಾದ್ರೆ ಮುಖ್ಯವಾಗಿ ಓದ್ಬೇಕಾದ ವಿಷಯ ಏನಂತಂದ್ರೆ ನಿಮ್ಮ ಒಂದು ಸಬ್ಜೆಕ್ಟ್. ಫಾರ್ ಎಕ್ಸಾಂಪಲ್, ನೀವು ಇಂಗ್ಲಿಷ್ ಒಳಗಡೆ ನೀವು ಮಾಸ್ಟರ್ ಡಿಗ್ರಿಯನ್ನು ಮುಗಿಸಿರಿ ಅಂತಂದ್ರೆ ಆ ಒಂದು ಇಂಗ್ಲಿಷ್ನಲ್ಲಿ ನೀವು ಮಾಸ್ಟರ್ ಆಗಿರಬೇಕು, ಎಕ್ಸಲೆಂಟ್ ಆಗಿರಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಗ್ರಾಮಟಿಕಲ್ ಆಗಿ ಕ್ವಶನ್ಸ್ ಕೇಳಿದ್ರೆ ನೀವು ರೆಡಿ ಆಗಿರಬೇಕು, ಲಿಟ್ರೇಚರ್ ಮೇಲೆ ಕ್ವಶನ್ಸ್ ಕೇಳಿದ್ರೆ ರೆಡಿ ಆಗಿರಬೇಕು, ಲ್ಯಾಂಗ್ವೇಜ್ ಮೇಲೆ ಕ್ವಶನ್ಸ್ ಕೇಳಿದ್ರೆ ಕೂಡ ರೆಡಿ ಆಗಿರಬೇಕು. ಅದೇ ರೀತಿಯಾಗಿ ನೀವು ಇಂಟರ್ವ್ಯೂನಲ್ಲಿ ಕೂಡ ನಿಮ್ಮ ಇಂಗ್ಲಿಷ್ ಕಮ್ಯುನಿಕೇಶನ್ ಕೂಡ ಚೆನ್ನಾಗಿರಬೇಕು. ಇವೆಲ್ಲ ಅಂಶಗಳನ್ನು ನೀವು ಕಡ್ಡಾಯವಾಗಿ ಚಾಚು ತಪ್ಪದೆ ಈಗಿಂದ ರೆಡಿ ಮಾಡ್ಕೋರಿ. That is your professional ability. It's a very important thing ಅರ್ಥ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಎಜುಕೇಶನ್ ಸೈಕಾಲಜಿ ಕೂಡ ಬಹಳ ಇಂಪಾರ್ಟೆಂಟ್ ಬರ್ತಿದೆ. ನೀವು ನಾನು ಅದಕ್ಕೆ ಹೇಳ್ತಾ ಇರೋದು, ನಿಮ್ಗೆ ಪದೇ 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 ಹೇಳ್ತಾ ಇರೋದು ಇದೇ ಒಂದು ವಿಷಯಕ್ಕೆ. ಸೈಕಾಲಜಿಗೆ ನೀವು ಎವ್ರಿ ಡೇ ಒಂದು ಕನಿಷ್ಠ ಆದ್ರೂ ಒಂದು ತಾಸನ್ನ ಓದ್ರಿ ಅಂತ. ಇಲ್ಲಿ ನಿಮಗೆ ಸಿಲಾಬಸ್ ಒಳಗ ನೀವು ನೋಡೋದಾದ್ರೆ ಸಾಮಾನ್ಯವಾಗಿ ಈ ಎಜುಕೇಶನ್ ಸೈಕಾಲಜಿ ಮೇಲೆ ಕ್ವಶನ್ಸ್ ಬರ್ತಾ ಇದಾವ, ಅದ್ರ ಜೊತೆಗೆ ನಿಮ್ಮ ಒಂದು ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ ಬರ್ತಾ ಇದಾವ, ಮೆಥಡ್ ಮೇಲೆ ಅಂದ್ರೆ ನಿಮ್ಮ ಒಂದು ಮೆಥಡಾಲಜಿ ಮೇಲೆ ಕ್ವಶನ್ಸ್ ಕೂಡ ಕೇಳ್ತಾರೆ. ನೀವು ಯಾವ ರೀತಿ ಇಂಗ್ಲಿಷ್ ಅನ್ನ ಬೋಧನೆ ಮಾಡ್ತೀರಿ ಅಂತಂದ್ರೆ ಅವರು ಒಂದು ಉದಾಹರಣೆಯನ್ನು ಕೊಟ್ಟು ಅಲ್ಲಿ ನಿಮ್ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತಂದ್ರೆ you have to be practice, you have to be understand the main concept of the psychology and how to teach and what to teach, what are the materials you use to teach while teaching ಅಂತ. ಸೊ ಈ ರೀತಿಯಾಗಿ ನೀವು ಮೊದಲೇನೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಓದಿದ್ರೆ ನಿಮ್ಗೆ ಹೆಲ್ಪ್ ಆಕೈತಿ. ಇನ್ನು ಮ್ಯಾಥಮೆಟಿಕ್ಸ್ ಬಂದ್ಬಿಟ್ಟು ಸಿಂಪಲ್ ಮ್ಯಾಥಮೆಟಿಕ್ಸ್ ಇರ್ತೈತಿ. Number system, BODMAS, decimals, simple compound interest, profit ಆಗಿರ್ಬೋದು, ಲಾಸ್, ಅಲ್ಜಿಬ್ರಾ, ಇವೆಲ್ಲ ಸಿಂಪಲ್ ಮ್ಯಾಥಮೆಟಿಕ್ಸ್ ನಿಮಗೆ ಗೊತ್ತಿರಬೇಕು. ಆಮೇಲೆ ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ನೋಡ್ರಿ, ಇದು ಬಹಳ ಇಂಪಾರ್ಟೆಂಟ್. ಇವಾಗ coding, decoding, mathematical operations, relationship, analytical reasoning, classification and directions ಆಗಿರ್ಬೋದು, ಏಜ್ ಕ್ಯಾಲ್ಕುಲೇಷನ್ಸ್ ಆಗಿರ್ಬೋದು, ಆರ್ಗ್ಯುಮೆಂಟ್ಸ್ ಅಂಡ್ ರೀಸನಿಂಗ್ ಆಗಿರ್ಬೋದು, ಇವೆಲ್ಲ ಬೇಸಿಕ್ ರೀಸನಿಂಗ್ಸ್ಗಳು ಇವು ಗೊತ್ತಿರಬೇಕು. ಇದರಿಂದ ಹದಿನೈದು ಅಂಕಗಳು ಬರ್ತೈತಿ. ಜಿ ಕೆ ಕೂಡ ಹದಿನೈದು ಅಂಕ. ಜಿ ಕೆ ಅಂತ ಬಂದ್ಬಿಟ್ರೆ ಹಿಸ್ಟ್ರಿ, ಜಿಯೋಗ್ರಫಿ, ಪೊಲಿಟಿಕಲ್ ಸೈನ್ಸ್ ಮತ್ತು I C ಮತ್ತು ಬೇಸಿಕ್ ಸೈನ್ಸ್ ಇದೆಲ್ಲ ಕೂಡಿ ಕರೆಂಟ್ ಅಫೇರ್ಸ್ ಕೂಡ ಬರುತ್ತೆ ಹದಿನೈದು ಅಂಕಗಳು. ಇಲ್ಲಿ ಹದಿನೈದು ಪ್ಲಸ್ ಹದಿನೈದು ಮೂವತ್ತು, ಮೇಲಿಂದು ಪ್ರೊಫೆಷನಲ್ ಅಬಿಲಿಟಿ ಕೂಡ ಐವತ್ತು, ಎಂಬತ್ತು ಅಂಕಗಳಾಯಿತು. ಇನ್ನು ಹತ್ತು ಜನರಲ್ ಸೈನ್ಸ್, ಇನ್ನು ಹತ್ತು ಮ್ಯಾಥಮೆಟಿಕ್ಸ್ ಅಂತ ಒಟ್ಟಾರೆಯಾಗಿ ನೂರು ಅಂಕದ ಪ್ರಶ್ನೆ ನಿಮ್ಗೆ ಕೇಳ್ತಿರ್ತಾರ ಅಂತ ಗೊತ್ತಿರಬೇಕು. ಇಲ್ಲಿ ನಾವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕಾಗಿರೋದು ಇನ್ನೊಂದು ವಿಷಯ ಏನಂತಂದ್ರೆ, ಈಗ ಯಾರು C T E T pass ಆಗಿರಿ, ಸೊ ಅವರು ಎಲಿಜಿಬಲ್ ಆಗ್ತೀರಿ. ಸಿ ಟಿ ಟಿ ಯಾರು ಪಾಸ್ ಆಗಿಲ್ಲ ಅವರು ಕೂಡ ಎಲಿಜಿಬಲ್ ಆಗಲ್ಲ. ಬಟ್ ಎನಿವೇಸ್ ನೋಟಿಫಿಕೇಶನ್ ನಮಗೆ ಜನವರಿ ಆರಕ್ಕೆ ಸಿಗ್ತೈತಿ, ಆರಕ್ಕೆ ಅಥವಾ ಏಳಕ್ಕೆ ಸಿಗ್ತೈತಿ. ಅವಾಗ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತೈತಿ. ಬಟ್ ಲಾಸ್ಟ್ ನೋಟಿಫಿಕೇಶನ್ ಪ್ರಕಾರ ನಾವು ಟಿ ಇ ಟಿನ ಕೂಡ ಅದಕ್ಕೆ ಎಲಿಜಿಬಲ್ ಮಾಡಿದ್ರು, ಬಟ್ ಈ ಸಲ ಚೇಂಜ್ ಮಾಡ್ತಾರಂತ ನಮ್ಗೆ ಗೊತ್ತಾಗಿದೆ. ಇನ್ನೊಂದು ವಿಚಾರ ಏನಂತಂದ್ರೆ, ನಾವು ಈ ಒಂದು ಪರೀಕ್ಷೆಯನ್ನ ಪಾಸ್ ಮಾಡ್ಬೇಕಂತಂದ್ರೆ ಕಂಟಿನ್ಯೂಸ್ ಆಗಿ ರೀಡಿಂಗ್ ಮಾಡಬೇಕು. ಯಾರಿಗೆ ನಿಮ್ಮ ಸಬ್ಜೆಕ್ಟ್ ಒಳಗೆ ನಿಮ್ ಗ್ರಿಪ್ ಇಲ್ವೋ ಅಥವಾ basic mathematics, basic science, basic G ಕೆಲಿ grip ಇಲ್ವೋ, ಈಗಲಿಂದನೇ ಸ್ಟಾರ್ಟ್ ಮಾಡಿ. ನಾನು ಕೆಲವೊಂದಿಷ್ಟು ಬುಕ್ಸ್ಗಳನ್ನ ಹೇಳ್ತೀನಿ. ಮೊದಲಿಗೆ ಸಿಕ್ಸ್ತ್ ಇಂದ ಟ್ವೆಲ್ತ್ ವರೆಗೆ ಬುಕ್ಸ್ ಓದ್ರಿ ನಿಮ್ಮ ಸಬ್ಜೆಕ್ಟ್. ಇಂಗ್ಲೀಷ್ ಇದ್ರೆ ಇಂಗ್ಲೀಷ್ ಓದಿ, ಹಿಸ್ಟ್ರಿ, ಸೋಷಿಯಲ್ ಸೈನ್ಸ್ ಸೋಷಿಯಲ್ ಓದಿ, ಇನ್ನು ಬೇರೆ ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ಓದ್ರಿ ಪಿ ಸಿ ಎಮ್ದವರು. ಸೊ ಈ ರೀತಿಯಾಗಿ ನೀವು ಸ್ಟಡಿ ಮಾಡ್ತಾ ಹೋಗ್ರಿ. ಸೆಕೆಂಡ್ ಥಿಂಗ್ ಏನಂತಂದ್ರೆ, ನೀವು ಬೇಸಿಕ್ ಆಗಿ ರೀಸನಿಂಗ್ ಅನ್ನ ಬಿಡಿಸೋದು. ಡೈಲಿ ಒಂದು ಟೆನ್ ಮಿನಿಟ್ಸ್ ಅಥವಾ ಟ್ವೆಂಟಿ ಮಿನಿಟ್ಸ್ ರೀಸನಿಂಗ್ ಬಿಡಿಸೋದು. ಸ್ವಲ್ಪ ನೀವು ಕ್ವಶನ್ಸ್ ಅನ್ನ ಅನಲೈಸ್ ಮಾಡೋದು. ನೀವು ಆನ್ಲೈನ್ ಕ್ಲಾಸಸ್ ಅನ್ನು ಕೂಡ ಯೂಸ್ ಮಾಡ್ಕೋಬಹುದು ಯೂಟ್ಯೂಬ್ ಒಳಗಡೆ. ಇಲ್ಲ ಅಂದ್ರೆ ಬೆಟರ್ ನೀವು ನಿಮ್ಮ ಒಂದು ಗ್ರೂಪ್ ಸ್ಟಡೀಸ್ ಮಾಡ್ಕೊಂಡು ನಿಮ್ಮ ಸಬ್ಜೆಕ್ಟ್ಸ್ ಎಲ್ಲ ಡಿವೈಡ್ ಮಾಡ್ಕೊಂಡು ನೀವು ಓದಬಹುದು. ಈ ರೀತಿಯಾಗಿ ನಿಮಗೆ ಗೊತ್ತಾಗ್ತದೆ. ಇದು ಬಹಳ ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೋಬೇಕು. ಮುಂದುವರೆದು ಈ ಪರೀಕ್ಷೆ ಅಷ್ಟೇನು ಟಫ್ ಏನ್ ಇರಂಗಿಲ್ಲ, ಈಸಿನೇ ಇರ್ತೈತಿ. ಬಟ್ ಆದ್ರೆ ನಾವು ಡೆಡಿಕೇಶನ್ ಇಂದ ಕನ್ಸಿಸ್ಟೆನ್ಸಿ ಆಗಿ ಓದಬೇಕು. ನಮ್ಮ ಟೈಮ್ ಅನ್ನ ಕೊಡ್ಬೇಕಾಗತ್ತೆ ಇಲ್ಲಿ. ಅದ್ಬಿಟ್ಟು ನಾವು ಪಾಸ್ ಆಗ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ನಾವು ಸುಮ್ಮನೆ ಮನೆಯಲ್ಲಿ ಕುಂತು ನಾವು ಕಡಲೆಪುರಿ ತಿಂದ್ರೆ ಆಗಂಗಿಲ್ಲ. ಕಂಟಿನ್ಯೂಸ್ ಆಗಿ ಓದ್ಬೇಕಾಗತ್ತಾ, ಸ್ಕೆಡ್ಯೂಲ್ ಹಾಕೋಬೇಕಾಗತ್ತಾ, ಬುಕ್ಸ್ಗಳನ್ನ ನೀಟಾಗಿ ಇಟ್ಕೊಳ್ಬೇಕಾಗತ್ತಾ. ಮತ್ತು ಅದೇ ರೀತಿಯಾಗಿ ನಮಗೆ ಒಂದು ಹಾರ್ಡ್ ವರ್ಕ್ ಕೂಡ ಇದ್ರೊಳಗೆ ಇನ್ವಾಲ್ವ್ ಆಗ್ಲೇಬೇಕಾಗ್ತದೆ. ಇನ್ನೂ ನೀವು ಯಾವುದೇ ರೀಸನ್ಸ್ ಹೇಳಿದ್ರು ಕೂಡ ಫೇಲ್ಯೂರ್ is a failure ಅಂತ ಕನ್ಸಿಡರ್ ಮಾಡ್ತಾರೆ ಸೊಸೈಟಿ. ಸೊ ನಿಮ್ಮದೇ ಒಂದು ಏನು ಬಿಂಬ ಮೂಡಿಸ್ಬೇಕಾದ್ರೆ, ಶಾಡೋ ಮೂಡಿಸ್ಬೇಕಾದ್ರೆ ಸೊಸೈಟಿ ಒಳಗೆ you have to do something, you have to crack something. Achievement ಇಲ್ಲದೆ ಯಾರನ್ನು ಕೂಡ ಯಾರು ಕೂಡ ನಿಮ್ಮೊಳಗೆ ನಿಮ್ಮ ಜೊತೆ ಮಾತಾಡ್ಸಂಗಿಲ್ಲ, ಮಾತಾಡೋಕ್ಕೂ ಕೂಡ ಬರಂಗಿಲ್ಲ. I hope ಈ ವಿಡಿಯೋದಿಂದ ನಿಮಗೆ ಕಾನ್ಫಿಡೆನ್ಸ್ ಬಂದೈತೆ ಅನ್ಕೊಳ್ತೇನೆ. ಮುಂದೆ ಆರ್ ಆರ್ ಬಿಗೆ ಏನೇನು ಓದಬೇಕು, ಹೆಂಗೆ ಓದಬೇಕು, ಯಾವ್ಯಾವ ಬುಕ್ಸ್ಗಳನ್ನ ಇಟ್ಕೋಬೇಕು, ನಾವು ನಮ್ಮ ಟೈಮ್ ಟೇಬಲ್ ಹೆಂಗಿದ್ರೆ ಬಹಳ ಉಪಯುಕ್ತ ಆಗುತ್ತೆ. ನಾನು ವರ್ಕ್ ಮಾಡ್ತಾ ಓದ್ತಾ ಇದ್ದೀನಿ, ನಾನು ಮನೆಯಲ್ಲಿ ಒಬ್ಬನೇ ಓದ್ತಾ ಇದ್ದೀನಿ, ಅಥವಾ ನಾನು ಲೈಬ್ರರಿಗೆ ಹೋಗಿ ಓದ್ತಾ ಇದ್ದೀನಿ, ಇಷ್ಟು ಹತ್ತು ಹಲವು ಪ್ರಶ್ನೆಗಳಿರ್ತಾವ. ಅವೆಲ್ಲ ಪ್ರಶ್ನೆಗಳಿಗೆ ನಾನು ನಿಮಗೆ ಉತ್ತರ ಕೊಡಲಿಕ್ಕೆ ಮತ್ತೊಂದು ಸಲ ಮುಂದಿನ ಸಲ ನಾನು ಈ ವಿಡಿಯೋನ ಮಾಡ್ತೀನಿ. ನೀವೆಲ್ಲ.